ನಟ ದರ್ಶನ್, ನಟಿ ಪವಿತ್ರಗೌಡ ಸೇರಿದಂತೆ ಏಳು ಮಂದಿಯ ಜಾಮೀನನ್ನು ಸುಪ್ರೀಂ ಕೋರ್ಟ್ ರದ್ದು ಮಾಡಿದ್ದು, ಇದೀಗ ಎ ಒನ್ ಪವಿತ್ರಗೌಡ ಹಾಗೂ ನಟ ದರ್ಶನ್ ಮನೆಗೆ ಬಂದ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಕರೆದೊಯ್ದಿದ್ದಾರೆ. ಪವಿತ್ರಗೌಡಗೆ ಬೇಲ್ ರದ್ದಾಗ್ತಿದ್ದಂತೆ ಕುಟುಂಬಸ್ಥರು ಕಣ್ಣೀರ ಧಾರೆ ಹರಿಸಿದ್ದಾರೆ. ಪವಿತ್ರ ಮಗಳು ಅಮ್ಮನನ್ನು ತಬ್ಬಿಕೊಂಡು ಕಣ್ಣೀರು ಹಾಕಿದ್ದಾಳೆ ಎನ್ನಲಾಗ್ತಿದೆ. ಅಮ್ಮ ಜೈಲಿನಿಂದ ಹೊರಬಂದ ಖುಷಿ ಆರು ತಿಂಗಳು ಕೂಡ ಇರಲಿಲ್ಲ ಅನ್ನೋದು ಮಗಳ ದುಃಖವಾಗಿದೆ. ಮತ್ತೆ ಅಮ್ಮ ಜೈಲು ಸೇರಿರುವ ನೋವಲ್ಲಿ ಮಗಳಿದ್ದು ಪವಿತ್ರಗೌಡ ಕೂಡ ತುಂಬಾ ನೊಂದಿದ್ದಾರೆ ಎನ್ನಲಾಗುತ್ತಿದೆ. ಪವಿತ್ರಗೌಡ ಮೊದಲ ಬಾರಿ ಜೈಲಿಗೆ ಹೋಗಿ ಬಂದಾಗ ಮಗಳಾದ ಖುಷಿಗೌಡ ಜೊತೆ ತುಂಬಾನೇ ಸಂತೋಷದಿಂದ ಸಮಯ ಕಳೆದಿದ್ದರು. ಮಗಳ ಜೊತೆ ಸಾಕಷ್ಟು ಕಡೆ ಟ್ರಿಪ್ ಹೋಗಿ ಬಂದಿದ್ದರು. ಮಗಳಿಗೆ ಕೈತೂತು ತಿನಿಸಿ ಖುಷಿ ಪಟ್ಟಿದ್ದರು. ಇದೀಗ ಅದನ್ನೆಲ್ಲ ನೆನೆಸಿಕೊಂಡು ಪವಿತ್ರಗೌಡ ಮಗಳಾದ ಖುಷಿ, ಅಮ್ಮ ನಿನ್ನ ಬಿಟ್ಟು ಇರಲು ಆಗುತ್ತಿಲ್ಲ, ಅಮ್ಮ ಪ್ಲೀಸ್ ಬಾ ಅಂತ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾನಂತೆ. ತಾಯಿಯನ್ನ ನೋಡಬೇಕು ಅಂತ ಹಠ ಹಿಡಿದಿದ್ದಾಳಂತೆ. ಲಾಯರ್ ಕೂಡ ಖುಷಿಗೆ ಸಮಾಧಾನ ಪಡಿಸಿ, ನಾವು ಮೊದಲು ಪರ್ಮಿಷನ್ ತಗೋಬೇಕು, ಬಳಿಕ ಭೇಟಿ ಮಾಡಬಹುದು, ನಾನು ಪರ್ಮಿಷನ್ಗೆ ಅರ್ಜಿ ಹಾಕುತ್ತೇನೆ, ಬಳಿಕ ನಾವು ಹೋಗಿ ಅಮ್ಮನನ್ನ ನೋಡಿಕೊಂಡು ಬರೋಣ ಅಂತ ಸಂತೈಸಿದ್ದಾರೆ. ಅಪ್ಪ ಇಲ್ಲ ಅಮ್ಮ ಇಲ್ಲದೆ ಪಾಪ ಆ ಹುಡುಗಿ ಮನಸ್ಸು ಎಷ್ಟು ನೊಂದಿರಬೇಡ, ಅಳಬೇಡ, ಸಮಾಧಾನ ಮಾಡಿಕೋ ತಂಗಿ ಅಂತ ಅನೇಕ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿ ಧೈರ್ಯ ತುಂಬುತ್ತಿದ್ದಾರೆ. ತಾಯಿ ಮಾಡಿದ ತಪ್ಪಿನಿಂದ ಮಗಳು ನೋವು ಅನುಭವಿಸುವಂತೆ ಆಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.